ಏನು ಮಧ್ಯರಾತ್ರಿ ಆರಣಾಂತರ ಪ್ರತಿಭಟನೆ ಹಮ್ಮಿಕೊಂಡಿದ್ದಂಥ ಸ್ಥಳದಲ್ಲಿ ಹೋಗಿ ಅವ್ರನ್ನ ಬಂಧನ ಮಾಡಿದ್ದಾರೆ. ಮೊದಲು ಅದನ್ನು ಖಂಡನೆ ಮಾಡ್ತೀವಿ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಯಾಕೆ ಇವರು ರೈತರು ಬೇಡವೇ? ಇವ್ರಿಗೆ ಸಹಸ್ರಾರು ಕೋಟಿ ಸಾಲನ ಮನ್ನಾ ಮಾಡ್ತಾರೆ. ಕೇವಲ ರೈತರಿಗಿರ್ತಕ್ಕಂಥ ಸಾಲನ ಮನ್ನಾ ಮಾಡೋಕ್ಕೆ ಈ ಸರ್ಕಾರಗಳಿಗೆ ಯೋಗ್ಯತೆ ಇಲ್ವಾ? ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಮೌನ ಧರಣಿನ ಹಮ್ಮಿಕೊಂಡಿದ್ದೀವಿ. ಕಾರಣ ಏನು, ಇವತ್ತು ಹರಿಯಾಣದ ಗಡಿನಲ್ಲಿ ಜಗತ್ ಸಿಂಗ್ ದಲೈವಾಲ ಅಂತೇಳಿ ಇವತ್ತು ದೇಶದಾದ್ಯಂತ ಅಮರಣಾಂತ ಉಪವಾಸ ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೀವಿ. ಇವತ್ತು ಜಗತ್ ದಲೈವಾಲ ಏನು ಸಂಯುಕ್ತ ಕಿಸಾನ್ ಮೋರ್ಚಾದ ಅವರು ರಾಷ್ಟ್ರೀಯ ಅಧ್ಯಕ್ಷರು, ಅವ್ರನ್ನ ಮಧ್ಯರಾತ್ರಿ ಹರಿಯಾಣದ ಪೊಲೀಸ್ನವರು, ನೂರಾರು ಪೊಲೀಸ್ನವರು ಹೋಗಿ ಏನು ಮಧ್ಯರಾತ್ರಿ ಆರಣಾಂತರ ಪ್ರತಿಭಟನೆ ಹಮ್ಮಿಕೊಂಡಿದ್ದಂಥ ಸ್ಥಳದಲ್ಲಿ ಹೋಗಿ ಅವ್ರನ್ನ ಬಂಧನ ಮಾಡಿದ್ದಾರೆ. ಮೊದಲು ಅದನ್ನು ಖಂಡನೆ ಮಾಡ್ತೀವಿ. ಇವತ್ತು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮೌನ ಪ್ರತಿಭಟನೆನ ಏನಕ್ಕೆ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ರೆ, ಏನು ಇವತ್ತು ದೇಶದಲ್ಲಿ ಏನು ಇವತ್ತು ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಏನು ಒಂದು ಹತ್ತು ತಿಂಗಳಿಂದ ಹರಿಯಾಣ ಮತ್ತು ಪಂಜಾಬು, ಮಹಾರಾಷ್ಟ್ರ ಗಡಿಗಳಲ್ಲಿ ಏನು ಧರಣಿಗಳು ನಡೀತಾ ಇದೆ. ಕೇಂದ್ರ ಸರ್ಕಾರ ರೈತರನ್ನ ಹತ್ತಿಕ್ಕುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ನಾವಾದರೂ ಕೂಡ ಈ ಒಂದು ಧರಣಿನಲ್ಲಿ ಏನು ದೇಶದಲ್ಲಿರ್ತಕ್ಕಂಥ ರೈತ ಬೆಳೆದಂಥ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನ ಜಾರಿ ಮಾಡಬೇಕು. ಅರುವತ್ತು ವರ್ಷ ತುಂಬಿದ ರೈತರಿಗೆ ಮಾಸಾಶನ ಕೊಡಬೇಕು. ಆಮೇಲೆ ಫಸಲ್ ಭೀಮಾ ಬೆಳೆ ವಿಮೆ ಯೋಜನೆ ಬದಲಾಗಬೇಕು. ಆಮೇಲೆ ಎಲ್ಲ ಬೆಳೆಗಳಿಗೆ ಕಾನೂನು ಖಾತ್ರಿ ಕಾನೂನು ಜಾರಿಯಾಗಬೇಕು. ಈ ರೀತಿ ದೇಶದ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ರೈತರ ಸಾಲನ ಅಂತೇಳಿ ಇವತ್ತು ಮೌನ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಮೌನ ಪ್ರತಿಭಟನೆನ ಮಾಡಿ ನಾವು ಏನು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಆ ಜಿಲ್ಲೆಯ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಒತ್ತಾಯ ಪತ್ರವನ್ನು ಕೊಡ್ತಾ ಇದ್ದೀವಿ. ಯಾಕೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಯಾಕೆ ಇವರು ರೈತರು ಬೇಡವೇ? ಇವ್ರಿಗೆ ಎಲ್ಲ ರೈತರು ಬೆಳೆದಂಥ ಅನ್ನ ತಿನ್ನಬೇಕು. ರೈತರಿಗೆ ಇರ್ತಕ್ಕಂಥ ಸಂಕಷ್ಟನ ಕೇಳೋರು ಯಾರೂ ಇಲ್ಲ. ಏನು ಉದ್ಯಮಿಗಳಿಗೆ ಮಾತ್ರ ಸಹಸ್ರಾರು ಕೋಟಿ ಸಾಲನ ಮನ್ನಾ ಮಾಡ್ತಾರೆ. ಕೇವಲ ರೈತರಿಗಿರ್ತಕ್ಕಂಥ ಸಾಲನ ಮನ್ನಾ ಮಾಡೋಕ್ಕೆ ಈ ಸರ್ಕಾರಗಳಿಗೆ ಯೋಗ್ಯತೆ ಇಲ್ವಾ? ಅದಕ್ಕಾಗಿ ನಾವು ಇವತ್ತು ಒಮ್ಮತವಾಗಿ ರಾಜ್ಯಾದ್ಯಂತ ಪ್ರತಿಭಟನೆನ ಹಮ್ಮಿಕೊಂಡು ನಮ್ಮ ಜಿಲ್ಲೆಯ ಏನಿವತ್ತು ಬೆಂಗಳೂರಿನ ನಗರದ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಪತ್ರನ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಎಲ್ಲ ರೈತಪರ ಸಂಘಟನೆಗಳು ಒಂದು ಒತ್ತಾಯ ಪತ್ರನ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದಾರೆ. ಇದನ್ನೇನಾದರೂ ಕಡೆಗಣಿಸಿದ್ರೆ ಈ ಒತ್ತಾಯ ಪತ್ರ ಏನು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಅಧ್ಯಕ್ಷರಿಗೆ ತಲುಪುವಂಥ ಕೆಲಸನ ಮಾಡಬೇಕು ಅಂತೇಳಿ ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನೇನಾದರೂ ಕಡಿಸೋದು ಕಡೆಗಣಿಸಿದ್ರೆ ಮುಂದಿನ ದಿನಗಳು ದಿನಗಳಲ್ಲಿ ಉಗ್ರ ಪ್ರತಿಭಟನೆಯನ್ನು ಎದುರಿಸಬೇಕಾಗ್ತದೆ ಅಂತೇಳಿ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.